ಸ್ನೇಹ ಬಳಗದ ವತಿಯಿಂದ ನಡೀತಾ ಇರ್ತಕ್ಕಂಥ ಸಾಂಸ್ಕೃತಿಕ ಸ್ನೇಹ ಗೌರವ ಪುಸ್ತಕಗಳ ಜನಾರ್ಪಣೆ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ಟಂಥ ಮಾಜಿ ಮುಖ್ಯಮಂತ್ರಿಗಳು, ಖ್ಯಾತ ಸಾಹಿತಿಗಳು, ಸತ್ವ ಸಮ್ಮಾನ್ ಪ್ರಶಸ್ತಿ ಪುರಸ್ಕೃತರಂಥ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿಯವರೇ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಹಾಗೂ ಖ್ಯಾತ ಸಾಹಿತಿಗಳಾದಂಥ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರೇ, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಮಹಾರಾಷ್ಟ್ರದಿಂದ ಬಂದಿರ್ತಕ್ಕಂಥ ಡಾಕ್ಟರ್ ಶರಣ್ ಕುಮಾರ್ ಲಿಂಬಾಳೆ ಅವರೇ, ನಮ್ಮ ಕೇರಳದ ಮಾಜಿ ಸಚಿವರು, ಟೀಚರ್ ಆಗಿರ್ತಕ್ಕಂಥ ಶ್ರೀಮತಿ ಶೈಲಜಾ ಟೀಚರ್ ಅವರೇ, ಇವತ್ತು ಈ ಒಂದು ಗೌರವಕ್ಕೆ ಪಾತ್ರರಾಗಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರೇ, ಬರಗೂರು ಬುಕ್ ಸಂಪಾದಕರಾದಂಥ ಡಾಕ್ಟರ್ ಯಲ್ಲಪ್ಪ ಇಮ್ಮಡಿಯವರೇ, ನಮ್ಮ ಬರಗೂರು ಮೇಷ್ಟ್ರು ಸಂಪಾದಕರಾದ ಡಾಕ್ಟರ್ ರಾಜು ಗುಂಡಾಪುರ ಮತ್ತು ರಾಜಶೇಖರ್ ಮೂರ್ತಿಯವರೇ, ಈ ಒಂದು ಸ್ನೇಹಕೂಟದ ಎಲ್ಲ ನನ್ನ ಮಿತ್ರರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ವಿವಿಧ ಸಂಘಟನೆಗಳ ಎಲ್ಲ ಅಧ್ಯಕ್ಷರೇ ಹಾಗೂ ಪದಾಧಿಕಾರಿ ಮಿತ್ರರೇ, ಎಲ್ಲ ಪ್ರಾಧ್ಯಾಪಕ ಮತ್ತು ಶಿಕ್ಷಕ ಮಿತ್ರರೇ, ಮಾಧ್ಯಮದ ಮಿತ್ರರೇ, ಮೊದಲಿಗೆ ನಾನು ಪ್ರೊಫೆಸರ್ ರಾಮಚಂದ್ರಪ್ಪನವರು 75 ವರ್ಷವನ್ನು ತುಂಬಿದ್ದಾರೆ. 100 ವರ್ಷ ಆಯಸ್ಸು ಆರೋಗ್ಯದಿಂದ ನಮ್ಮ ನಡುವೆ ಇರಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ನಮ್ಗೆ ಅದೇ ಮುಖ್ಯ. ಈ ಒಂದು ಸಮಾರಂಭವನ್ನು ಮಾಡ್ಬೇಕಾದ್ರೆ ನಾವೆಲ್ಲ ಭಾಳ ಪ್ರೀತಿಯಿಂದ ಮಾಡಿದ್ದೀವಿ. ನನಗೇನೋ ಒಂದು ಕೆಲಸಕ್ಕೆ ನಮ್ಮ ಈ ರಾಜಪ್ಪ, ನಮ್ಮ ಡಾಕ್ಟರ್ ರಾಜಪ್ಪ ದಳವಾಯಿಯವರು, ನಮ್ಮ ರಾಜು ಗುಂಡಾಪುರ, ಡಾಕ್ಟರ್ ಲಕ್ಷ್ಮೀನಾರಾಯಣ, ಆಮೇಲೆ ಇನ್ನು ನಮ್ಮ ಇನ್ನೊಂದಿಬ್ಬರು ಬಂದರು ನಮ್ಮ ಮನೆಗೆ. ಬರಗೂರವರು ಹೇಳಿ ಕಳಿಸಿದ್ರು. ಬರಗೂರವರು ವಯಸ್ಸು ಈಗ ಎಷ್ಟಾಯಿತು ಅಂದೆ ನಾನು. 75 ವರ್ಷ ಆಯಿತು ಅಂತಂದರು. ಮತ್ತೇನು ರೀ, ಒಂದೇನು ಮಾಡೇ ಇಲ್ಲಪ್ಪ ನೀವೆಲ್ಲ, ಬರೀ ನಾವೆಲ್ಲ ಕೆಲಸ ಮಾಡಿಸ್ಕೊಳ್ಳೋದು, ಕೆಲಸ ಮಾಡಿಸೋದು, ಅವ್ರಿಗೆ ಇಷ್ಟ ನಾವು ಇಟ್ಕೊಳ್ಳೋದು, ನಾವು ಮಾಡಬೇಕಲ್ಲ ಅಂತಂದ್ರು. ನಮ್ಮ ಸುಂದರ ಅಂದ್ರು, ಸರ್ ಮೇಷ್ಟ್ರು ಒಪ್ಪುದಿಲ್ಲ ಸರ್ ಅಂತಂದ್ರು.
ಅಲ್ಲ, ನೀವೇ ಯಾಕೆ ತೀರ್ಮಾನ ಮಾಡ್ತೀರಾ ಒಪ್ಪೋದಿಲ್ಲ ಅಂತ? ನೀವು ಪ್ರಯತ್ನ ಮಾಡಿದ್ದೀರಾ? ಇಲ್ಲ, ಮತ್ತೆ ಮಾಡಿ ಅಂತೇಳಿ ಶುರುವಾಗಿ ಒತ್ತಡ ಹಾಕಿ ಬರಗೂರವ್ರನ್ನ ಒಪ್ಪಿಸಿ ಈ ಒಂದು ಸಮಾರಂಭವನ್ನು ಏರ್ಪಾಟು ಮಾಡಿದ್ದೀವಿ ನಾವೆಲ್ಲ ಸೇರಿ. ಇವತ್ತು ಕೂಡ ಒಂಚೂರು ಪೋಸ್ಟ್ಪೋನ್ ಮಾಡಬೇಕು ಅನ್ನೋದು ಇತ್ತು ನನ್ನಲ್ಲಿ. ಅವ್ರು ಗೊತ್ತಲ್ಲ, ಒಂದ್ಸಲ ಹೇಳಿದ್ಮೇಲೆ ಮಾಡಿಬಿಡ್ಬೇಕು ಅಂತೇಳಿ ವೀರಪ್ಪ ಮೊಯ್ಲಿಯವ್ರ ಜೊತೆಗೆ CM ಕೂಡ ನೆಕ್ಸ್ಟ್ ಒಂದು ಡೇಟ್ ಕೊಡ್ತೀನಿ ಮಾಡಿ ಅಂತ ಅಂದಿದ್ರು ಅವರು ಕೂಡ. ಪರಮೇಶ್ವರು ಹೇಳಿದರು, ಇವ್ರು 28 ಫಿಕ್ಸ್ ಮಾಡಿಬಿಟ್ಟಿದ್ರೆ 28 ಮಾಡಿಬಿಡಿ ಅಂದರು. ಇನ್ಯಾಕೆ ಮತ್ತೆ ಕ್ಯಾನ್ಸಲ್ ಮಾಡ್ಬಿಟ್ರೆ ಅಂತೇಳಿ ನಾನು ಮಾಡಿಬಿಡುವ ಅಂತೇಳಿ ನಿಜ ಹೇಳ್ತಾ ಇದ್ದೆ. ಅಂದರೆ ನಾನು 30-32 ವರ್ಷದ ನೋಡಿದ್ದೀನಿ ನಾನು ಬರಗೂರವ್ರನ್ನ. ನನಗೆ ತುಂಬ ಸ್ವಾತಂತ್ರ್ಯ ಇದೆ ಅವ್ರ ಹತ್ರದಲ್ಲಿ, ಒತ್ತಡ ಏರಲಿಕ್ಕೆ, ಒತ್ತಾಯ ಮಾಡಲಿಕ್ಕೆ. ಸರಿ, ಇದಾಗಲೇಬೇಕು ಅಂತಂದರೆ ಪಾಸಿಟಿವ್ ಇರೋದನ್ನ ಎಲ್ಲವನ್ನೂ ಕೂಡ ಒಪ್ಕೊಳ್ತಾರೆ ಅವರು. ಯಾರು ಹೇಳಿದ್ರು ಒಪ್ಕೊಳ್ತಾರೆ. ಯಾರಿಗೂ ಕೂಡ ಇಲ್ಲ ನಾನು ಒಪ್ಕೋಬಾರ್ದು ಅನ್ನೋ ಮನೋಭಾವನೆ ಅವರಲ್ಲಿಲ್ಲ. ನನಗೆ ಜ್ಞಾನಭಾರತಿನಲ್ಲಿ 92, 92, 93 ಏನು ಸೇರಿದ ಅವತ್ತಿನಿಂದ ಪರಿಚಯ ಆಗಿ ಇವತ್ತಿನವರೆಗೂ ಕೂಡ ಮೊದಲ ದಿನದ ಯಾವ ರೀತಿ ಪರಿಚಯ ಆಗಿದ್ದಾರೋ ಇವತ್ತು ಕೂಡ ಅದೇ ರೀತಿಯಲ್ಲಿ. ನಂದು ಇತಿಹಾಸ ವಿಭಾಗ, ಅವ್ರ ಕನ್ನಡ ವಿಭಾಗ. ನಮ್ಮ ಮೇಷ್ಟ್ರಷ್ಟೇ, ನಮ್ಮ ಮೇಷ್ಟ್ರಿಗಿಂತಲೂ ಹೆಚ್ಚಿನ ಗೌರವವನ್ನು ಬರಗೂರವ್ರಿಗೆ ಇಟ್ಕೊಂಡಿದ್ದೀನಿ ಯಾವತ್ತೂ ಕೂಡ. ಎಷ್ಟು ನಿಮಗೆ ಗೊತ್ತು, ಅವರು ಸಾಹಿತ್ಯ ಕ್ಷೇತ್ರ ಒಂದೆಲ್ಲ ಚಲನಚಿತ್ರದಲ್ಲಿರ್ಬೋದು, ಇತರೆ ನಮ್ಮ ಭಾಳಷ್ಟು ಜನ ಇವತ್ತೇನು ಪುಸ್ತಕಗಳು ಬರೀತಾವ್ರೆ, ಅದಕ್ಕೆ ಬಹುತೇಕ ಅವ್ರಿಗೆಲ್ಲರೂ ಕೂಡ ಮಾರ್ಗದರ್ಶನವನ್ನು ಕೊಟ್ಟಿರೋರೇ ನಮ್ಮ ಬರಗೂರವರು, ನಮ್ಮ ಜ್ಞಾನಭಾರತಿಯಲ್ಲಿ ಓದಂಥ ಅವ್ರ ಶಿಷ್ಯರಿಗೆಲ್ಲ ಭಾಳಷ್ಟು ಜನ. ನಮ್ಮ ಬರಗೂರವರು ಒಂದ್ಸಲಿ ಸುಂದರ ಜೋಶಿ ರಿಟೈರ್ಡ್ ಆಗಿದ್ದರು. ನಾವು ಜ್ಞಾನಭಾರತಿಯಲ್ಲಿ ಒಂದು ಸಭೆ ಇತ್ತು. ಪುಟ್ಟಣ್ಣ, ಒಂದು ಕತೆ ಇದೆ, ಒಂದು ಪಿಕ್ಚರ್ ಮಾಡಬೇಕು ಅಂತ ಇದ್ದೀನಿ. ಆಯಿತು ಮಾಡಿ, ನಮ್ಮ ಕಡೆಯಿಂದ ಮಾಡೋದು ಬಿಡಿ ಅಂತೇಳಿ ಅಮೃತ ಮತಿ ಅಂತೇಳಿ ನನ್ನ ಕೈನಲ್ಲೂ ಒಂದು ಪಿಕ್ಚರ್ ಮಾಡಿಸಿದ್ರು. ಎಲ್ಲ ಪ್ರಶಸ್ತಿಗಳು ಅಂದರೆ ಯಾವತ್ತೂ ಕೂಡ ಇವರು ಕಮರ್ಷಿಯಲ್ ಆಗಿ ಏನನ್ನೂ ಕೂಡ ಯೋಚನೆ ಮಾಡಿದವರಲ್ಲ, ಬಯಸೋದು ಬಯಸ್ತವ್ರೆ ಅಲ್ಲ ಇವರು ಕಮರ್ಷಿಯಲ್ ಆಗಿ. ಎಲ್ಲವೂ ಕೂಡ ಜನಸಾಮಾನ್ಯರು ತಲುಪಬೇಕು, ಬಡವರಿಗೆ ತಲುಪಬೇಕು, ಯಾರು ಕಷ್ಟಪಡ್ತಾರೆ ಅವ್ರನ್ನ ಗುರಿಯಾಗಿಟ್ಕೊಂಡು ಏನೇ ಹೇಳಿದ್ರು ಕೂಡ ಚಲನಚಿತ್ರ ಮುಖಾಂತರ ಇರಬೇಕು, ಸಾಹಿತ್ಯದ ಮುಖಾಂತರ ಇರಬೇಕು, ಯಾವ ರೀತಿಯಲ್ಲಿ ಹೇಳಿದ್ರು ಕೂಡ ಅವರುಗಳನ್ನ ಇಟ್ಕೊಂಡು ಸಮಾಜಮುಖಿಯಾಗಿ ಸಮಾನದ ದೃಷ್ಟಿಯಿಂದ ಹೇಳಿದಂಥವ್ರು. ಇವತ್ತಿನ ದಿನ ಮೊನ್ನೆ ಬರಗೂರವರು ಮನ್ಸು ಮಾಡಿದರೆ ವೈಸ್ ಚಾನ್ಸಲರ್ ಆಗ್ಬೋದಾಗಿತ್ತು, MLCನೂ ಆಗ್ಬೋದಾಗಿತ್ತು, ಎಲ್ಲನೂ ಆಗ್ಬೋದಾಗಿತ್ತು. ನಾನು ಒಪ್ಕೊಳ್ಳಿ ಅಂದ್ರೂ ಕೂಡ ಒಪ್ಕೊಳ್ಳಿಲ್ಲ ಅವಾಗ. ಬೇಡ ಸುಂದರಿ, ಬೇಡ ಸುಂದರಿ. ಆ ಥರದ ವ್ಯಕ್ತಿತ್ವ. ಇವತ್ತು ಹೆಂಗಂದ್ರೆ ನಿಮ್ಗೆ ಗೊತ್ತದೆ ಇವತ್ತಿನ ವ್ಯವಸ್ಥೆ. ನಾನು ಇನ್ನೂ ಕಲರ್ಫುಲ್ಲಾಗಿ ಮಾಡ್ತಿದ್ದೆ ಈ ಫಂಕ್ಷನ್ನ, ಅವ್ರು ಒಪ್ಪುದಿಲ್ಲ ಅಂತೇಳಿ ಮಾಡಲಿಲ್ಲ ಅಷ್ಟೆ. ಅದಕ್ಕೆ ವೀರಪ್ಪ ಮೊಯ್ಲಿಯವರ ನಿಮ್ಮ ಹೆಸರು ಹೇಳಿದ್ರು ಅವರೇ ಸರ್. ಆಯ್ತಾ? ಸೊ ಹಾಗಾಗಿ ಬರಗೂರು ರಾಮಚಂದ್ರಪ್ಪ ಆಲೋಚನೆಗಳೆಲ್ಲವೂ ಕೂಡ ಸಾಹಿತ್ಯ, ಸಾಂಸ್ಕೃತಿಕ, ಸಾಮಾಜಿಕ ಈ ದಿಕ್ಕಿನಲ್ಲೇ ಓಡಾಡ್ತಿರ್ತದೆ. ಹಾಗಾಗಿ ನಾನು ವಿದ್ಯಾರ್ಥಿ ಸಂಘದ ಚಟುವಟಿಕೆಯಲ್ಲಿದ್ದರೂ ಕೂಡ ನನಗೆ ಗೊತ್ತಲ್ಲ, ನನ್ನ ಒಬ್ಬನಿಗೆ ಅನಿಸುತ್ತೆ, ನನಗೆ ರಾಜಕೀಯ ಕ್ಷೇತ್ರದಲ್ಲಿ ಅಷ್ಟೊಂದು ಸಪೋರ್ಟ್ ಮಾಡಿದ್ರು ಬರಗೂರು ನಮ್ಮ ಯೂನಿವರ್ಸಿಟಿಗಳಲ್ಲಿ. ಅವರಿಂದ ಭಾಳಷ್ಟು ನಾನು ಕಲ್ತ್ಕೊಂಡಿದ್ದೀನಿ, ತಿಳ್ಕೊಂಡಿದ್ದೀನಿ, ಭಾಳಷ್ಟು ಸಮಸ್ಯೆಗಳಿಗೆ ಸಿಕ್ಕಾಕೊಂಡು ಉಳ್ಕೊಂಡಿದ್ದೀನಿ ಯೂನಿವರ್ಸಿಟಿಗಳಲ್ಲಿ. ಯಾಕೆ ಅಂತಂದರೆ ಇವರು ನಮ್ಮ ಚಂದ್ರಶೇಖರ್ ಅಂತಿದ್ರು, ನಮ್ಮ ಪ್ರೊಫೆಸರ್ ಹಿಸ್ಟ್ರಿ ಅವರೊಬ್ಬರು, ಇವರು, ಇವರೆಲ್ಲ ನಮಗೆ ಏನು ಏನು ಅನ್ಕೊಂಡ್ಬಿಡ್ತಾರೋ ಅಂತೇಳಿ ನಾನು ಯಾವುದು ಕೈ ಹಾಕಿ ಹೋಯ್ತಲ್ಲ, ಯಾರು ಕೈ ಹಾಕಿದ್ರೆ ಸುಮ್ಮನೆ ಬಿಡ್ತಿದ್ದೆ. ಅಂದರೆ ಅವರ ಸ್ನೇಹವನ್ನು ಮಾಡಿದ್ರೆ ಆದಷ್ಟು ಇರಪ್ಪ, ಅವ್ರು ಎಲ್ಲಿ ಇದಾಗ್ಬಿಡ್ತದೋ, ನಾವು ಹಿಂಗೇ ಇರಬೇಕು ಅನ್ನುವಂಥ ಮನೋಭಾವನೆಯನ್ನು ಭಾಳಷ್ಟು ಜನ ಬೆಳೆಸ್ಕೊಂಡಿದ್ದಾರೆ. ಅದರಲ್ಲಿ ನಾನು ಕೂಡ ಒಬ್ಬ. ಅದಕ್ಕೆ ಇವತ್ತು ಬರಗೂರು ರಾಮಚಂದ್ರಪ್ಪನವ್ರಿಗೆ ನಾವೇನು ಈ ಒಂದು ಗೌರವವನ್ನು ಸಮರ್ಪಣೆ ಮಾಡಿದ್ದೀವಿ, ಇದು ಅವ್ರಿಗೆಲ್ಲ ಸೇರ್ತಾ ಇರೋದು. ನಾವೇನು ಮಾಡಿದ್ದೀವಿ ನಮಗೆ ಸಲ್ತಾ ಇದೆ, ನಮ್ಮ ಗೌರವ ಹೆಚ್ಚಿದೆ ಅವ್ರು ಮಾಡೋದ್ರ ಮುಖಾಂತರ. ನಾವೇ ಗೌರವವನ್ನು ಹೆಚ್ಚಿಸ್ಕೊಂಡಿದ್ದೀವಿ ಅವ್ರಿಟ್ಟು. ಸೊ ಹಾಗಾಗಿ ಇವತ್ತಿನ ದಿನ ತಾವೆಲ್ಲರೂ ಕೂಡ ಈ ಒಂದು ಸಮಾರಂಭಕ್ಕೆ ಬಂದಿದ್ದೀರಿ. ನಮ್ಮ ಈ ಸ್ನೇಹ ಬಳಗದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ಅಭಿನಂದನೆ ಹೇಳ್ತಾ, ಅದೇ ರೀತಿಯಲ್ಲಿ ಬರಗೂರವರ ಮತ್ತು ಅವರ ಕುಟುಂಬದವರು ಶ್ರೀಮತಿ ರಾಜಲಕ್ಷ್ಮಿ ಅವರು ಕೂಡ ಇರಬೇಕಿತ್ತು, ಪಾಪ ಅವರು ಕೂಡ ಇದ್ರೆ ಇನ್ನೂ ಖುಷಿ ಪಡೋರು ಬರಗೂರವರು. ಆದರೂ ಕೂಡ ನಮ್ಮ ನಡುವೆ ಬರಗೂರು ಮತ್ತು ಅವರ ಮಕ್ಕಳು ಸೊಸೆಯರೆಲ್ಲರೂ ಕೂಡ ಇದ್ದಾರೆ. ಬರಗೂರವ್ರಿಗೆ ಈಗಾಗಲೇ ಹೇಳಿದೆ, 100 ವರ್ಷ ನಮ್ಮ ಜೊತೆ ಇರಲಿ, ಈ ಸಮಾಜದ ಡೊಂಕುಗಳನ್ನು ತಿದ್ದತಕ್ಕಂಥ ಕೆಲಸ ಇನ್ನೂ ಕೂಡ ಮಾಡಲಿ. ನಾವೆಲ್ಲರೂ ಕೂಡ, ನಾವಂತೂ ನಾವು ಇರೋವರೆಗೂ ಅವ್ರ ಜೊತೆಲಿ ಇರ್ತೀವಿ. ಯಾವ ಇದು ಇಲ್ಲ, ನಾವೇನು ಹಿಂದೆ ಮುಂದೆ ಯೋಚನೆ ಮಾಡೋ ಪ್ರಶ್ನೆನೇ ಇಲ್ಲ, ನಾವೆಲ್ಲ ಜೊತೆಲಿರ್ತೀವಿ. ನೀವು ಕೂಡ ಈ ಒಂದು ಬೆಂಬಲವನ್ನು ಕೊಡಲಿಕ್ಕೆ ಅವ್ರಿಗೆ ಪ್ರೀತಿಯನ್ನು ತೋರಿಸಿ ಬಂದಿದೆ. ನಿಮ್ಮ ಮತ್ತೊಮ್ಮೆ ವಂದಿಸ್ತಾರೆ. Baraguru ರಾಮಚಂದ್ರಪ್ಪನವರು ಇದನ್ನು ಒಪ್ಕೊಂಡು ಬಂದು ಈ ಒಂದು ಸಮಾರಂಭವನ್ನು ಯಶಸ್ವಿ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆ ಹೇಳ್ತಾ, ಡಾಕ್ಟರ್ ವೀರಪ್ಪ ಇಲ್ಲ, ಸುಮ್ಮನೆ ನಾನು ದೂರವಾಣಿ ಮುಖಾಂತರ ಹೇಳಿದೆ ನಾನು ಅವ್ರಿಗೆ, ಸರ್ Baraguru ರಾಮವ್ರದ್ದು ಈ ಥರ ಇದೆ, ದಯವಿಟ್ಟು ಬರ್ಬೇಕು ಸರ್ ಅಂತ. ನಾನು ಬರ್ತೀನಿ ಅಂದ ತಕ್ಷಣ ಬರಬೇಡಿ ಬರಬೇಡಿ, ನೀವು ಹೇಳಿದಿರಲ್ಲ, ಇನ್ವಿಟೇಷನ್ ಕಳಿಸಿದ್ರು. ನೋಡಿ ಅವ್ರು ಎಷ್ಟು ದೊಡ್ಡತನ ಅಂತೇಳಿ, ಆಯಿತಾ? ಸೊ ಹಾಗಾಗಿ ಇವತ್ತಿನ ದಿನ ನಮ್ಮ ಕಂಬಾರವರು, ಚಂದ್ರಶೇಖರ್ ಕಂಬಾರವರು ಕೂಡ ನಮ್ಮಲ್ಲೇ ಮೇಷ್ಟ್ರಾಗಿದ್ದರು. ಇವರೆಲ್ಲರೂ ನೋಡಿ ಮೇಷ್ಟ್ರೆ ಮೇಷ್ಟ್ರೆ ಅಂತಾರೆ. ಮೇಷ್ಟ್ರೆ ಅಂದರೆ ಭಾಳ ಖುಷಿ ಬರಗೂರವ್ರಿಗೆ. ಇವತ್ತಿನವ್ರಿಗೆ ಪ್ರೊಫೆಸರ್ ಅಂತಲೇ ಅನ್ಬೋದು. ಮೇಷ್ಟ್ರು ಅಂದರೆ ಏನೋ ಅಂತಾರ, ಆದರೆ ಮೇಷ್ಟ್ರ ಅಂದ್ರೆ ಖುಷಿ ಪಡೋಂಥವ್ರು ಬರಗೂರವರು. ಅದೊಂದು ನಮಗೆ, ನಮ್ಮ ಜನ ಸಾಮಾನ್ಯ ಮೇಷ್ಟ್ರೆ ಮೇಷ್ಟ್ರೆ ಅಂತಲೇ ಅಂತಾರೆ ಹೊರಗಡೆ, ಅವ್ರ ಎದುರುಗಡೆ ಅಂದಿಲ್ಲ ಅಂದ್ರೆ. ಆದರೆ ಅದನ್ನು ಖುಷಿ ಪಡ್ತಕ್ಕಂಥದ್ದನ್ನು ಇವತ್ತು Baraguru ಮೇಷ್ಟ್ರೆ ಅಂತಲೇ ಅವ್ರ ಪುಸ್ತಕಗಳನ್ನು ನಮ್ಮ ರಾಜು ಕೊಂಡಾಪುರ ಮತ್ತು ರಾಜಶೇಖರ್ ಇಬ್ಬರು ಬರೆದಿದ್ದಾರೆ. ಅವ್ರಿಗೂ ಕೂಡ ನಾನು ಪೂರ್ವಕವಾದ ಅಭಿನಂದನೆ ಹೇಳಿ ಮತ್ತೊಮ್ಮೆ ತಮಗೆಲ್ಲ ಒಂದು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.